ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡೋದನ್ನು ಗಮನಿಸಿದೆ. ಯಾರೋ ಶಾಸಕ ಅಲ್ಲ, ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ಕ್ಷೇತ್ರದ ಶಾಸಕ ನಾನು ಹೌಸಲ್ಲಿ ಕ್ವಶನ್ ಕೇಳಿರೋದು. ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆಯ MP ಅವರು, ನಮ್ಮ ನಾಯಕರಾದಂಥ ಕುಮಾರಣ್ಣವರು ಇವತ್ತು ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಬೃಹತ್ ಖಾತೆಯ ಸಚಿವರಾಗಿದ್ದಾರೆ. ಹೆಚ್ಚಿನ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಅವಕಾಶಗಳಿದೆ. ಅವರ ಒಂದು ಸೇವೆನ ಬೇರೆ ರಾಜ್ಯಗಳು ಉಪಯೋಗಿಸ್ಕೊತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲೇ ಅವಕಾಶ ಇರೋದ್ರಿಂದ ಭೂಮಿ ಕೊಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಮೊನ್ನೆ ಸ್ನೇಹಿತರು ಪುಟ್ಟರಾಜನವ್ರು ಮಾತಾಡಬೇಕಾದ್ರೆ ಹೇಳಿದ್ರು, ಬೇರೆ ಕಂಟೆಂಟ್ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಈ ಒಂದೇ ಒಂದು ಕಂಟೆಂಟು, 8 ಕಂಟೆಂಟ್ಲು ಒಂದೂ ಕಂಟೆಂಟು ಪಾಸಿಟಿವ್ ಆಗಿಲ್ಲ. ನೀವು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡಿ ಎಂದು ಕೊನೆಯದಾಗಿ ಹೇಳಿದ್ದಾರೆ. ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟು ಮಾಡೋದಕ್ಕೆ ಕನಿಷ್ಠ ಪಕ್ಷ ಇವರು ಅಕ್ವೇಷನ್ ಮಾಡಿ 4161 ಎಲ್ಲ ಕೊಟ್ಟು ಮಾಡೋದಕ್ಕೆ ಕನಿಷ್ಠ ಪಕ್ಷ 4-5 ವರ್ಷ ಬೇಕು. ಅಷ್ಟೊತ್ತಿಗೆ ಇವ್ರ ಅಧಿಕಾರನೇ ಇರಲ್ಲ. ಹಂಗಾಗಿ ಅವರು ಪ್ರೈಮರಿ ಅಂತಂದು ಕೇಳ್ತಾ ಇದ್ದಾರೆ ಕೊಡಿ ಅಂತ, ಎಲ್ಲೂ ಸಹ ಕೊಟ್ಟಿಲ್ಲ. ನಿಮಗೆ ಗೊತ್ತಿದೆ ಇವತ್ತು HMT ಕಾರ್ಖಾನೆ ವಿಚಾರ, ಎಲ್ಲಿ HMT ಕಾರ್ಖಾನೆ ವಿಚಾರನ ಮೊನ್ನೆ ನಮ್ಮ ನಾಯಕರಂತ ಕುಮಾರಣ್ಣವರು ಎತ್ತಿದ ತಕ್ಷಣ ಇಲ್ಲಿ ತನಕ ಫಾರೆಸ್ಟ್ ಅಲ್ಲ, ಅವ್ರು ಎತ್ತಿದ ತಕ್ಷಣ ಫಾರೆಸ್ಟ್ ಅಂತ ಖ್ಯಾತೆ ತೆಗೆದ್ರು. ಇವತ್ತು ಅವರ ಇಲ್ಲಿ ನಮ್ಮ ಮಂಡ್ಯದಲ್ಲೂ ಅಷ್ಟೇ ಅನೇಕ ಬಾರಿ ಕೇಳಿದ್ದಾರೆ, ನಾವು ಕೇಳಿದ್ದೀವಿ. ನಾವು ನಮ್ಮ ತಾಲೂಕು ಬಂದ ಸಂದರ್ಭದಲ್ಲಿ 3-4 ಕಡೆ ಗೋಮಾಳ ಇದೆ, ಅದನ್ನು ಗುರ್ತು ಮಾಡಿ ಅವಕಾಶ ಮಾಡಿಕೊಡಿ ಅದಕ್ಕೆ ಅಲ್ಲಿ ಫೀಲ್ಡಲ್ಲಿ ಒಂದ್ಸರಿ ಹೇಳಿದ್ರು, ಆಯಿತು ನಾನು ಅವಕಾಶ ಮಾಡಿಸ್ಕೊಡ್ತೀನಿ ತಗೊಂಡು ಬನ್ನಿ ಅಂತ ಮೌಖಿಕವಾಗಿ ಹೇಳಿದ್ರು. ಇವತ್ತು ಎಲ್ಲೂ ಸಹ ಅದಕ್ಕೆ ಕಾನೂನಾತ್ಮಕ ಒಂದು ಅವಕಾಶ ಮಾಡಿಕೊಡುವಂಥ ಪ್ರಯತ್ನ ಆಗಿಲ್ಲ. ಹಂಗಾಗಿ ಆ ಉದ್ದೇಶ ಇಷ್ಟೇ, ಒಂದು ವೇಳೆ ಅವ್ರು ತಂದರೆ ಹೆಚ್ಚಿನ ಉದ್ಯೋಗಗಳು ಅವಕಾಶಗಳಾದರೆ ಮೊದಲೇ ನಮ್ಮ ಜಿಲ್ಲೆಯಲ್ಲಿ ಕುಮಾರಣ್ಣ, ದೇವೇಗೌಡಪ್ಪಾಜಿಯವರು ಬಹುತೇಕ ಎಲ್ಲರೂ ಸ್ವಾಭಾವಿಕವಾಗಿದೆ. ಇತ್ತಂದ್ರೆ ಎಲ್ಲಿ ಹೆಸರು ಬರುತ್ತೋ ಅನ್ನೋ ದೃಷ್ಟಿಯಿಂದ ಅವರು ಅವಕಾಶ ಮಾಡ್ಕೊಡೋದು ಕೊಡ್ತಾ ಇಲ್ಲ. ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ. ಅವ್ರಿಗೆಲ್ಲ ಹೆಸರು ಬರುತ್ತೆ ಅನ್ನೋ ಉದ್ದೇಶ ಬಿಟ್ಟರೆ ಬೇರೇನೂ ಅಲ್ಲ. ನಾನೇ ಕೇಳಿರೋದು ಸ್ಪಷ್ಟವಾಗಿ, ಅದು ನಾನು ದಾಖಲೆ ರಹಿತವಾಗಿ ಮಾತಾಡ್ತಲ್ಲ, ದಾಖಲೆ ಸಹಿತವಾಗಿ ನಿಮಗೂ ಗೊತ್ತಿದೆ. ಹಾಸನದಲ್ಲೂ ಸಹ ಪತ್ರಿಕಾ ಮಿತ್ರರು ಅದಕ್ಕೆ ಕುಮಾರಣ್ಣವ್ರು ಕ್ವಶನ್ ಮಾಡಿದ್ದಾರೆ. ಈಗಲಾದರೂ ಹೇಳ್ತಾ ಇದ್ದೀವಿ, ಮೊನ್ನೆ ಹಿರಿಯ ನಾಯಕರಂತ ತಮ್ಮಣ್ಣ ಸಾಹೇಬರು ಮತ್ತು ಪುಟ್ಟಣ್ಣ ಸಾಹೇಬರು ಅವರೆಲ್ಲರೂ ಸಹ ಇವತ್ತೆಲ್ಲ ನಮ್ಮ ಜಿಲ್ಲೆಯ ಮಾಜಿ ಶಾಸಕರಂತ ಸುರೇಶಣ್ಣವರು, ರಾಮಚಂದ್ರು, ನಮ್ಮ ರಮೇಶ್ ಅಣ್ಣ ಎಲ್ಲರೂ ಸಹ ಇಲ್ಲೇ ಅವರೆಲ್ಲರೂ ಸಮ್ಮುಖರು, ಎಲ್ಲರೂ ಮುಖ್ಯ ನೇರವಾಗಿ ಪತ್ರಿಕೆ ಮುಖಾಂತರ ಹೇಳ್ತಿದ್ದಾರೆ, ತಮ್ಮ ಮಾಧ್ಯಮದ ಮುಖಾಂತರನೇ ಅತ್ಯಂತ ಹೆಚ್ಚು ಬೇಗವಾಗಿ ಅವಕಾಶ ಮಾಡಿಕೊಟ್ಟಂತೆ ನಿಮಗೂ ಹೆಸರು ಬರುತ್ತೆ. ಯಾವುದೇ ಒಂದು ಉದ್ಯಮಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು ಸರ್ಕಾರದ ಜವಾಬ್ದಾರಿ. ಇವತ್ತು ಅವ್ರು ಹೇಳ್ದಾಗೆ, ಪುಟ್ಟಣ್ಣವ್ರು ಹೇಳ್ದಾಗೆ, ತಮ್ಮಣ್ಣ ಸಾಹೇಬ್ರು ಹೇಳ್ದಾಗೆ ಎಲ್ಲ ರಾಜ್ಯದಲ್ಲೂ ಸಹ ಇಂಡಸ್ಟ್ರಿಯಲಿಸ್ಟನ್ನ ರೆಡ್ ಕಾರ್ಪೆಟ್ ಆಗಿ ಕರಿತಾ ಇದ್ದಾರೆ, ನಮ್ಗೆ ಬನ್ನಿ ನಮಗೆ ಬನ್ನಿ ಅಂತ ಅಂದ್ಬಿಟ್ಟು. ಅಂಥದ್ರಲ್ಲಿ ಇವರು ಕೊಡ್ತೀವಿ ಬನ್ನಿ ಅಂತ ಅಂದ್ಬಿಟ್ಟು 4-5 ವರ್ಷ ಮಾಡಿದ್ರೆ ಸಣ್ಣ ಪುಟ್ಟ ಲಿಟಿಗೇಷನ್ ಆದರೆ ಅವ್ರು ಬಂಡವಾಳ ಹಾಕೊಂಡು ಇಲ್ಲಿ ಅವರು ಅನಾವಶ್ಯಕವಾಗಿ ಆ ಕಾಲಹರಣ ಮಾಡಲಿಕ್ಕೆ, ವ್ಯಯ ಮಾಡಲಿಕ್ಕೆ ಚಾನ್ಸ್ ತಗೊಳ್ಳಲ್ಲ. ಹಂಗಾಗಿ ಇವಾಗಲಾದ್ರೂ ಸಹ ಅವಕಾಶ ಮಾಡಿಕೊಡಿ. ತಮಗೆಲ್ಲ ಗೊತ್ತಿದೆ, ಇವತ್ತು ವೈಜಾಕ್ ಇಂಡಸ್ಟ್ರಿ, ಇವತ್ತು ಕುಮಾರಣ್ಣವ್ರನ್ನ ಅವ್ರ ಇವ್ರ ಸೇವೆಯನ್ನು ಸಂಪೂರ್ಣವಾಗಿ ಆ ರಾಜ್ಯದ ಮುಖ್ಯಮಂತ್ರಿ ರಾಜ್ಯ ಬಳಸ್ಕೊಂಡು ಆ ಭಾಗದ ಎಲ್ಲ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತಾ ಇದ್ದೆ. ಅವರು ಒಂದು ಹೇಳಿ ಕೇಳಿ ನಮ್ಮ ಮಂಡ್ಯ ಜಿಲ್ಲೆ ಬಗ್ಗೆ ಅಷ್ಟೊಂದು ಅಪಾರವಾದ ಪ್ರೀತಿ ಇಟ್ಕೊಂಡಿರೋರು. ಅಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಒಳ್ಳೆ ಕಾರ್ಯಕ್ರಮ ತರಲಿಕ್ಕೆ, ಒಳ್ಳೆ ಇಂಡಸ್ಟ್ರಿಯಲ್ಲಿ ಕರ್ಕೊಂಬಂದು ಹೂಡಿಕೆ ಮಾಡಿಸ್ಲಿಕ್ಕೆ ಹಿಂದೇಟ್ ಹಾಕಲ್ಲ. ಮುಕ್ತ ಮನಸ್ಸಿನಿಂದ, ಉದಾರವಾದ ಮನಸ್ಸಿನಿಂದ ಅವರ ಮಂಡ್ಯ ಜಿಲ್ಲೆ ಬಗ್ಗೆ ಜನತೆ ಬಗ್ಗೆ ಪ್ರೀತಿ, ಅಪಾರವಾದ ಗೌರವ ಇಟ್ಕೊಂಡಿರೋದ್ರಿಂದ ಇಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದಾರೆ. ಸರ್ಕಾರದ ಜವಾಬ್ದಾರಿಯನ್ನ ಸರ್ಕಾರದ ಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಸರ್ಕಾರದ ಮುಖ್ಯ ಜವಾಬ್ದಾರಸ್ಥರು ಇದನ್ನ ಹೆಚ್ಚಿನ ಗಮನ ಹರಿಸೋ ಮಾಡಿಕೊಟ್ರೆ ನಿಮ್ಮನ್ನೂ ಸಹ ನೆನ್ಕೋತಾರೆ, ಸರ್ಕಾರನೂ ಸಹ ನೆನ್ಕೋತಾರೆ. ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಟ್ರು. ಹಾಗಾಗಿ ಕುಮಾರಣ್ಣವರು ಕೇಂದ್ರ ಸರ್ಕಾರದಿಂದ ಅವ್ರ ಕಡೆಯಿಂದ ಕೊಡ್ಬೇಕಂತ ಎಲ್ಲ ಸಂಪೂರ್ಣ ಸಹಕಾರ ಕೊಟ್ಟು ಇಂಡಸ್ಟ್ರಿಯನ್ನ ಕರ್ಕೊಂಡು ಬಂದು ಒಂದು ಇಂಡಸ್ಟ್ರಿ ಆಗಿದೆ ಅಂತ ನೆನ್ಕೋತಾರೆ. ಹಂಗಾಗಿ ಇವತ್ತು ನಮ್ಮ ಜಿಲ್ಲೆನಲ್ಲೂ ನಮ್ಮ ತಾಲೂಕಿನಲ್ಲಿ ICL sugar limited ಇದೆ. ಅದು ಯಾವಾಗ ಆಯ್ತು? ಅದು ಮೊನ್ನೆ ದೇವೇಗೌಡ ಅಪ್ಪಾಜಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಆದಂಥ ಒಂದು ಕಾರ್ಖಾನೆ. ಇವತ್ತು ಆ ಭಾಗದ ನಮ್ಮ ಎಲ್ಲ ರೈತರುಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ 40-50 ಸಾವಿರ ಜನಕ್ಕೆ ಉದ್ಯೋಗ ಆಗಿದೆ. ಅವತ್ತು ಆವಾಗಿನ ಕೃಷ್ಣ ಅವರು ನಮ್ಮಲ್ಲಿ ನಮ್ಮ ಶಾಸಕರಾಗಿದ್ದರು. ಅವರು ಸಹ ನೆನ್ಕೊಂತಾರೆ. ಆ ಟೈಮ್ನಾಗ ಇವರು ರಾಜ್ಯ ಸರ್ಕಾರ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ತು. ಕೇಂದ್ರ ಸರ್ಕಾರದಲ್ಲಿ ಕೊಟ್ಟಂಥ 12-13 ಶುಗರ್ ಫ್ಯಾಕ್ಟರಿ ಪರ್ಮಿಷನಲ್ಲಿ ನಮ್ಮದು ಒಂದಾಯಿತು. ಆ ಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿಯವರು ಪ್ರಧಾನಿಯಾಗಿದ್ದು ನೆನ್ಕೋತಾರೆ. ಇವರೂ ಸಹ ಹಂಗೆ ನೆನ್ಕೋತಾರೆ. ಮೂಲಭೂತ ಸೌಕರ್ಯ ಕೊಟ್ಕೊಂಡು ಸರ್ಕಾರ ಕೊಟ್ಟರು. ಸಿದ್ದರಾಮಯ್ಯ ಸರ್ಕಾರ, DCM ಅವರು DK Shivakumar ಆಗಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಆಗಿದ್ದಾರೆ. ಅದಕ್ಕೆ ಪೂರಕವಾಗಿ ಕಾರ್ಖಾನೆ ತಂದಂಥವ್ರು ಕುಮಾರಣ್ಣ ಅಂತ ನೆನ್ಕೋತಾರೆ, ಇವರು ನೆನ್ಕೋತಾರೆ. ಹಾಗಾಗಿ ಸರ್ಕಾರ ನಮ್ಮೆಲ್ಲರ ಪರವಾಗಿ ಸರ್ಕಾರದ ಪ್ರತಿನಿಧಿಗಳನ್ನ ಸರ್ಕಾರನ ಒತ್ತಾಯ ಮಾಡೋದಿಷ್ಟೇ, ಆದಷ್ಟು ಬೇಗ ತಮ್ಮ ಒಂದು ರಾಜ್ಯ ಸರ್ಕಾರದ ಕಡೆಯಿಂದ ಕೊಡಬೇಕಂತ ಎಲ್ಲ ಸಹಕಾರವನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಈಗ ಬಾಯಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇನೆ, ಬಾಯಲ್ಲಿ ಹೇಳ್ತಾ ಇದ್ದಾರೆ, ದಾಖಲೆಗಳೆಲ್ಲ ಇದೆಯಾ?
ಅಲ್ಲ ಅಲ್ಲ, ಒಂದು ಕೇಳಿ ಕೇಳಿ ಇವಾಗ
ಈಗ ಸರಿಯಣ್ಣ ಆಯ್ತು, ರಿಸರ್ವ್ ಮಾಡಿದ್ರೆ ಸರ್ಕಾರ ಯಾಕೆ ಈ ತರ ಉತ್ತರ ಕೊಡ್ತು?
ಕೈ.
ಅವ್ರು ರಿಸರ್ವ್ ಮಾಡಿತ್ತಲ್ಲ, ಯಾಕೆ ಉತ್ತರ ಕೊಡ್ತದ್ರ?